ವೀಕ್ಷಕರೇ, ಹೊಸದುರ್ಗ ತಾಲೂಕು ಹೆಗ್ಗೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಕೆ ಆರ್ ಇಂದ್ರಮ್ಮ ಅವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸಿ ಮಾಹಿತಿ ಪಡೆಯುತ್ತಿದ್ದಾರೆ ಅವರ ಗ್ರಾಮದ ಕುರಿತು. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನಮಸ್ತೆ, ನಾನು ಹೆಗ್ಗೆರೆ ಪಂಚಾಯಿತಿ ಅಧ್ಯಕ್ಷರು ಕೆ ಆರ್ ಇಂದ್ರಮ್ಮ ಅಂತ ಹೇಳಿ. ನಾ ನನ್ನನ್ನು ಅಧ್ಯಕ್ಷರನ್ನಾಗಿ ಚುನಾ ಆಯ್ಕೆ ಮಾಡಿದ ನಮ್ಮ ಸದಸ್ಯರಿಗೆಲ್ಲರಿಗೂ ಅಭಿನಂದನೆಗಳು ಹಾಗೂ ನಮ್ಮ ಕಾರ್ಯಕರ್ತರಿಗೆ ಅಭಿನಂದನೆಗಳು.
ಆಯ್ಕೆ ಹ್ಞೂ ಮೇಡಮ್, ನೀವು ಅಧ್ಯಕ್ಷರಾಗಿದ್ದಲ್ಲ, ಆ ಅವಧಿನ ಏನೇನು ಕೆಲಸ ಮಾಡಿಸಿದ್ದೀರಾ?
ನಾವು ಅಧ್ಯಕ್ಷರಾದಾಗಿಂದ ನಮ್ಮ ಗ್ರಾಮಗಳಲ್ಲಿ ಅಭಿವೃದ್ಧಿ ಮಾಡಿಸಿದ್ವಿ. ಮತ್ತು ಮೇಯ್ನು ಕುಡಿಯೋ ನೀರಿನ ವ್ಯವಸ್ಥೆ, ಮತ್ತು ಇದು ಕರೆಂಟು, ಬೀದಿ ದೀಪದ ವ್ಯವಸ್ಥೆ ಮಾಡಿಸಿದ್ವಿ. ಮತ್ತು ಚರಂಡಿ ಚರಂಡಿ ವ್ಯವಸ್ಥೆ ಎಲ್ಲ ತಿಂಗಳ ತಿಂಗಳ ಎಲ್ಲ ಕ ಇದು ಜಾಡಮಾಲಿ ಹತ್ರ ಎಲ್ಲ ಕ್ಲೀನ್ ಮಾಡಿಸ್ತೀವಿ.
ಕ್ಲೀನ್ ಮಾಡಿ.
ಮತ್ತು ಇದು ಕರೆಂಟಿಂದು ಅಷ್ಟೇ, ಎಲ್ಲೂ ಸಮಸ್ಯೆ ಆಗ್ದಂಗೆ ನೋಡ್ಕೊಂಡಿದ್ದೀವಿ. ಮತ್ತು ನಮ್ಮೂರಲ್ಲಿ ಸಿ ಸಿ ರೋಡ್ಗಳನ್ನೆಲ್ಲ ಮಾಡಿಸಿದ್ದೀವಿ. ನಮ್ಮ ಇಡೀ ನಮ್ಮ ಪಂಚಾಯತಿಲಿ ಏಳಹಳ್ಳಿ ಬರುತ್ತೆ ನಮ್ಮದು. ಏಳಹಳ್ಳಿಲೂ ಏನೋ ಸಮಸ್ಯೆಗಳು, ಏನೇ ಸಮಸ್ಯೆ ಬಂದ್ರೂ ಅದನ್ನು ಹೋಗಿ ನೋಡಿ ಸಮಸ್ಯೆ ಇದ್ದರೆ ಬಗೆಹರಿಸ್ತೀವಿ. ಮತ್ತು ಸಿ ಸಿ ರೋಡು ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ.
ಅಂಗನವಾಡಿ ಸ್ಕೂಲ್ ಮೇಡಮ್?
ಅಂಗನವಾಡಿನೂ ಅಷ್ಟೇ ಸರ್, ಅಂಗನವಾಡಿಗಳು ಎಲ್ಲ ಚೆನ್ನಾಗಿದ್ದಾವೆ.
ಇದು ಹ್ಞೂ
ಮತ್ತು ಇದು ವೆಂಗ್ಲಾಪುರ ಅಲ್ಲಿ ಸ್ವಲ್ಪ ಅದೇ ಪ್ರಾಬ್ಲಮ್ ಆಗಿರೋದ್ರಿಂದ ಈಗ ಫಿಫ್ಟೀನ್ ಫೈನಾನ್ಸಲ್ಲಿ ಅದನ್ನು ರೆಡಿ ಮಾಡೋಕೆ ಇಟ್ಕೊಂಡಿದ್ದೀವಿ.
ಹ್ಞೂ ಕುಡಿಯೋ ನೀರಿನ ಘಟಕಗಳು ಮೇಡಮ್?
ಕುಡಿಯೋ ನೀರಿನ ಘಟಕಗಳು ಹಾಂ ಎಲ್ಲ ಊರಲ್ಲೂ ಇದೆ.
ಎಲ್ಲ ಊರಲ್ಲಿದೆಯಾ?
ಹೆಗ್ಗೆರೆ ಒಂದು ಪ್ರಾಬ್ಲಮ್ ಆಗಿದೆ, ಅಲ್ಲಿ ಸ್ವಲ್ಪ ಅದೇ ಮಾಡಿಸ್ಬೇಕು.
ಹ್ಞೂ
ಈಗ ನಮ್ಮೂರಲ್ಲಿ ಮೊನ್ನೆ ಪ್ರಾಬ್ಲಮ್ ಆಗಿತ್ತು, ಎಲ್ಲ ರೆಡಿ ಮಾಡಿಸಿದ್ವಿ.
ಮೇಡಮ್, ನಿಮ್ಮ ಪಿ ಡಿ ಒ ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಯಾವ ರೀತಿ?
ನಮ್ಮ ಪಿ ಡಿ ಒ ಚೆನ್ನಾಗಿ ಕೆಲಸ ಮಾಡ್ತಾರೆ ಸರ್,
ಹ್ಞೂ ಏನು ತೊಂದರೆ? ಸ್ಪಂದಿಸ್ತಾರೆ?
ಎಲ್ಲ ಸ್ಪಂದಿಸ್ತಾರೆ.
ಹ್ಞೂ
ಮತ್ತು ಅದು ಸದಸ್ಯರು ಅಷ್ಟೇ ನಮಗೆ ಎಲ್ಲ ಚೆನ್ನಾಗಿ ಎಂಕರೇಜ್ ಮಾಡ್ತಾರೆ, ನಮಗೆ ಸ್ಪಂದಿಸ್ತಾರೆ.
ಹ್ಞೂ ಹ್ಞೂ ಆಮೇಲೆ ಶಾಸಕರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ನಮ್ಮ ಶಾಸಕರು ಅಷ್ಟೇ ಸರ್, ಎಲ್ಲ ನಮ್ಮ ನಾವೇನೇ ಒಂದು ನಮ್ಮೂರಲ್ಲಿ ಹಿಂಗೆ ಸಮಸ್ಯೆ ಐತೆ, ನಮ್ಮ ಹೆಗ್ಗೆರೆ ಪಂಚಾಯತಿಗೆ ಇಂಥ ಸಮಸ್ಯೆ ಐತೆ ಅಂತ ಹೋಗಿ ಅವ್ರಿಗೆ ಹೇಳಿದ್ರೆ ನಮಗೆ ಸ್ಪಂದಿಸಿ ಎಲ್ಲ ಕೆಲಸ ಮಾಡಿಕೊಡ್ತಾರೆ ಸರ್.
ಮೇಡಮ್, ಮೂಲಭೂತವಾಗಿ ಏನು ಬೇರೆ ಏನೋ ಸಮಸ್ಯೆ ಇದೆಯಾ ನಿಮ್ಮ?
ಸಮಸ್ಯೆ ಅಂತ ಅದೇ ಸರ್, ನಮ್ಮ ಮೆಂಬರ್ಗಳಿಗೆ ಸಂಬಳನೇ ಆಗಿಲ್ಲ. ಎರಡೂವರೆ ವರ್ಷದಲ್ಲಿ ನಾಲ್ಕು ತಿಂಗಳು ಸಂಬಳ ಬಿಟ್ಟರೆ ಮತ್ತೆ ಸಂಬಳ ಅಂತ ಆಗಿಲ್ಲ.
ಹ್ಞೂ
ಸ ಮೆಂಬರ್ಗಳೆಲ್ಲ ಅದೇ ಕಂಪ್ಲೇಂಟು.
ಸಹಾಯಧನ.
ಗೌರವಧನ.
ಹಾಂ, ಗೌರವಧನ.
ಹಾಂ ಹಾಂ ಸರಿ.
ಕಾರಣ ಏನು ಮೇಡಮ್?
ಕಾರಣ ಅದೇ ಮೇಡಮ್, ಕೇಳಿದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತಂತಾರೆ.
ಹ್ಞೂ ಬಂದಿಲ್ಲ.
ಹಾಂ ಹ್ಞೂ.